Welcome to Raksha channel. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಹೇರ್ ಕಟ್ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಇದ್ದೇನೆ. ನೀವಿಲ್ಲಿ ನೋಡ್ಬೋದು, ನನ್ನ ಹೇರ್ ಕಟ್ ಮಾಡಿಸೋಕ್ಕೆ ಬಂದಿದ್ದೀನಿ ಪಾರ್ಲರ್ಗೆ. ಹಾಗೂ ನಂಗೆ ತುಂಬ ಇಷ್ಟ ಆಯಿತು ಈ ಹೇರ್ ಕಟ್ ಮಾಡಿದ್ದು. ನಾನು ಯು ಶೇಪಲ್ಲಿ ಹೇರ್ ಕಟ್ ಮಾಡಿಸ್ಕೊಂಡಿದ್ದೇನೆ. ಎಷ್ಟು ನೀಟಾಗಿ ಹೇರ್ ಕಟ್ ಮಾಡಿಕೊಟ್ಟಿದ್ದಾರೆ ಅಂದರೆ, ಮೊದಲು ನನ್ನ ಹೇರ್ ಹೀಗಿತ್ತು, ನಿಜವಾಗ್ಲೂ ತುಂಬ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ನಾನು ಹೇರ್ ಕಟ್ ಮಾಡಿಸೋಣ ಸ್ವಲ್ಪ ಅಂತ ಬಂದುಬಿಟ್ಟೆ. ಬಟ್ ಇಲ್ಲಿ ತುಂಬ ಚೆನ್ನಾಗಿ ಅದಕ್ಕೊಂದು ಶೇಪ್. ನಾನು ಹೇರ್ ಕಟ್ಗೆ ಯಾವ ಬ್ಯೂಟಿ ಪಾರ್ಲರ್ ವಿಸಿಟ್ ಮಾಡಿದೆ ಅಂದರೆ, ಎಂಪೈರ್ ಮಾಲ್, ಕೊಡಿಯಾಲ್ಬೈಲ್ MG road ಹತ್ರ ಇದೆ ಅಲ್ವಾ ಎಂಪೈರ್ ಮಾಲ್, ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿದೆ ಸ್ಟೈಲಿಶ್ ಕ್ವೀನ್ ಅಂತ. ಇಲ್ಲಿಗೆ ನಾನು ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೇನೆ. ಸೊ ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ಇಷ್ಟ ಆಗಿದೆ, ಅದಕ್ಕೋಸ್ಕರ ನಾನು ನನ್ನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಸ್ಟೈಲಿಶ್ ಕ್ವೀನ್ ಬ್ಯೂಟಿ ಪಾರ್ಲರಲ್ಲಿ ಇವಾಗ ಟ್ರೆಂಡಿಂಗಲ್ಲಿರುವಂಥ ಹೈಡ್ರಾ ಮತ್ತು ಕೊರಿಯನ್ ಫೇಸ್ ಟ್ರೀಟ್ಮೆಂಟ್ ಕೂಡ ನಿಮಗೆ ಸಿಗ್ತದೆ. ಇದು ಪರ್ಮನೆಂಟ್ ಬೇಬಿ ಗ್ಲೋ ಟ್ರೀಟ್ಮೆಂಟ್ ಆಗಿರುತ್ತದೆ. ಹಾಗೂ ಹೇರ್ಗೆ ರಿಲೇಟೆಡ್ ಪ್ರೋಟೀನ್ ಟ್ರೀಟ್ಮೆಂಟ್ ಕೂಡ ನಿಮಗೆ ಇಲ್ಲಿ ಸಿಗ್ತದೆ. ನೆನೋಪ್ಲಾಸ್ಕಾ ಮತ್ತು ಬ್ಲೂಬೆರಿ ಅನ್ನೋ ಆಕ್ವಾ ಟ್ರೀಟ್ಮೆಂಟ್ ಇಲ್ಲಿ ಕೊಡ್ತಾರೆ. ಹೇರ್ಗೆ ರಿಲೇಟೆಡ್ ಟ್ರೀಟ್ಮೆಂಟ್ ಇದು. ಹಾಗೆ ಐಬ್ರೋ ನೀಡ್ಲಿಂಗ್ ಮತ್ತು ಲಿಪ್ ನೀಡ್ಲಿಂಗ್ ಕೂಡ ಅವೈಲೇಬಲ್ ಇದೆ. ಐಬ್ರೋ ನೀಡ್ಲಿಂಗ್ ಅಂದರೆ ನಿಮ್ಮ ಕೆಲವರದು ಐಬ್ರೋಸ್ ತುಂಬ ತೆಳುವಾಗಿರುತ್ತದೆ, ಅಂಥವ್ರಿಗಾಗಿ ತುಂಬ ಡಾರ್ಕಲ್ಲಿ ಕಾಣಿಸುವಂತಹ ನೀಡ್ಲಿಂಗ್ ಯೂಸ್ ಮಾಡಿ ಮಾಡುವಂತಹ ಟ್ರೀಟ್ಮೆಂಟ್ ಇದು. ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಕೂಡ ಇಲ್ಲಿ ಇದೆ. ನಾನು ಸ್ಟೈಲಿಶ್ ಕ್ವೀನ್ ಬ್ಯೂಟಿ ಪಾರ್ಲರ್ದು ಫೋನ್ ನಂಬರನ್ನು ಹಾಕಿರ್ತೇನೆ. ಇದು ಎಂಪೈರ್ ಮಾಲ್ ಗ್ರೌಂಡ್ ಫ್ಲೋರಲ್ಲಿದೆ. ಇವರ ಇನ್ನೊಂದು ಬ್ರ್ಯಾಂಚ್ ಸುರತ್ಕಲ್ನಲ್ಲಿ ಅಪೋಸಿಟ್ ಗೋವಿಂದಾಸ್ ಕಾಲೇಜ್ ಹತ್ರ ಇದೆ. Thank you for watching.